ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಗಾಯ್ಸ್, ಇದೇನಪ್ಪ ತೋರಿಸಿದ್ದೆ ತೋರಿಸ್ತಾರೆ ಅಂತ ಅಂದ್ಕೋಬೇಡಿ. ದಿನನಿತ್ಯ ಪ್ರ ಏನು ನಡೆಯುತ್ತೋ ಅದನ್ನೇ ತೋರಿಸೋದಕ್ಕಾಗೋದು. ಸೊ ಮಾಮೂಲಿ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗು, ಬಿಸಿನೀರು ಕುಡಿ, ಏನಾದರೂ ಒಂದು ಫ್ರೂ ಫ್ರೂಟ್ಸ್ ತಿನ್ನು, ಸೊ ಇದೇ ಇರುತ್ತೆ. ಹಾಗೆ ಪಾಪು ಕೂಡ ಇವತ್ತು ಚೇಪೆಕಾಯಿ ಕೊಟ್ಟಿದ್ದೆ, ತಿಂತಾಯಿದ್ಲು. ಅವಳದು ಕೂಡ ಸ್ನಾನ ಗೀನ ಆಗಿ ಫ್ರೆಶ್ ಅಪ್ ಆಗಿ ಕುತ್ಕೊಂಡಿದ್ಲು ಹಣ್ಣು ತಿನ್ಕೊಂಡು. ಸೊ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೀನಿ ತಿಂಡಿಗೆ. ಸೊ ಇವಾಗ ತಿಂಡಿ ತಿನ್ಕೊಂಡು ಪಾಪನೂ ಅವಳಿಗೆ ಸಪ್ರೇಟು ಚಪಾತಿ ಮಾಡ್ತೀನಿ. ಮೀನ್ಸ್ ಅದಕ್ಕೆ ಸ್ವಲ್ಪ ತುಪ್ಪ, ಹಾಲು, ಒಂದು ಬನಾನ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಏನದು ಕಲಸಿ ಇಟ್ಟು ಆಮೇಲೆ ಅವಳಿಗೆ ಚಪಾತಿ ಮಾಡಿಕೊಡ್ತೀನಿ. ಆ ರೆಸಿಪಿ ನೆಕ್ಸ್ಟು ದಿನಗಳಲ್ಲಿ ನಾನು ತೋರಿಸ್ತೀನಿ. ಸೊ ಅವಳು ಕೂಡ ಚಪಾತಿ ತಿಂತಾ ಇದ್ದಾಳೆ, ನಮ್ಮದು ಈಗ ತಿಂಡಿ ಆಗ್ತಾಯಿದೆ. ಸೊ ಇದಾದಮೇಲೆ ಕೆಲಸ ಎಲ್ಲ ಇವತ್ತು ಬೇಗನೆ ಮುಗೀತು. ಸೊ ಇವತ್ತೇನೋ ಅಷ್ಟೊಂದು ಕೆಲಸ ಇಲ್ಲ. ನೋಡೋಣ ಈ ವಿಡಿಯೋ ಹೇಗೋಗುತ್ತೆ ಏನೋ ಅಂತ. ಸೊ ಪಾಪುನು ಚೆನ್ನಾಗಿ ಆಟ ಆಡಿಕೊಂಡು ತಿನ್ಕೊಂಡು ಈಗ ಮಲಗಿದ್ದಾಳೆ. ಈಗ ಅವಳು ಮಲಗೋ ಅಷ್ಟೇ, ಮಲಗಿ ಎದ್ದೇಳೋ ಅಷ್ಟರಲ್ಲಿ ಅವಳಿಗೋಸ್ಕರ ಒಂದು ಸ್ವಲ್ಪ ಕಿಚಡಿ ಮಾಡೋಣ, ತರಕಾರಿ ಕಿಚಡಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಅವಳು ಬೆಳಗ್ಗೆ ಬೇರೆ ಚಪಾತಿ ತಿಂದಿದ್ಲು, ಅಷ್ಟು ಸಬ್ಸೆಂಟ್ ಇರೋಲ್ಲ. ಈಗ ಸ್ವಲ್ಪ ಕಿಚಡಿ ಮಾಡಿಕೊಟ್ರೆ ಹೊಟ್ಟೆ ತುಂಬ ತಿಂತಾಳೆ, ಚೆನ್ನಾಗಿ ಆಡ್ತಾಳೆ. ಸೊ ಹಾಗಾಗಿ ನಾನಿಲ್ಲಿ ಹೆಸ್ರುಬೇಳೆ ಕಿಚಡಿ ಮಾಡ್ತಾಯಿದ್ದೀನಿ. ಹೆಸ್ರುಬೇಳೆ, ಅಕ್ಕಿ, ಆಮೇಲೆ ಕ್ಯಾರೆಟು, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಆಲೂಗೆಡ್ಡೆ. ಸೊ ಇದಕ್ಕೆ ನೀವು ಬಟಾಣಿ ಮತ್ತು ಬೀನ್ಸು, ಬೀಟ್ರೂಟೆಲ್ಲ ಹಾಕೋಬೋದು. ನಾನು ಯಾವುದಾದ್ರೂ ಒಂದು ಎರಡು ತರಕಾರಿನ ಆ್ಯಡ್ ಮಾಡ್ತೀನಿ. ಸೊ ಇವತ್ತು ಕ್ಯಾರೆಟು ಮತ್ತು ಆಲೂಗೆಡ್ಡೆ ಹಾಕಿ ಮಾಡ್ತಾ ಇರೋವಂಥದ್ದು. ಸೊ ನಮ್ಮನೇಲಿ ಯಾವಾಗ್ಲೂ ಈ ಥರ ಕಿಚಡಿ ಮಾಡಿಕೊಟ್ರೆ ಹೊಟ್ಟೆ ತುಂಬ ಚೆನ್ನಾಗಿ ತಿನ್ಕೊಂತಾಳೆ, ಇಲ್ಲಾಂದರೆ ಮುದ್ದೆ ತಿಂತಾಳೆ ಈ ಹಂಗೆ. ಸೊ ಹಾಗಾಗಿ ಇವಾಗ ಅವಳು ಏಳೋ ಅಷ್ಟರಲ್ಲಿ ಸ್ವಲ್ಪ ಇದನ್ನು ರೆಡಿ ಮಾಡ್ಕೊಂಬಿಡ್ತೀನಿ. ಸೊ ಈ ರೆಸಿಪಿ ನಿಮ್ಮ ಮನೆ ಮಕ್ಕಳಿದ್ರೆ ಖಂಡಿತ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಸೊ ನಾನಿಲ್ಲಿ ಒಂದು ಕ್ಯಾರೆಟು ದೊಡ್ಡದು, ಒಂದು ಏನದು ಆಲೂಗೆಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ತಗೊಂಡಿದ್ದೀನಿ. ಸೊ ನಾನಿಲ್ಲಿ ಹೆಸ್ರುಬೇಳೆ ಅಕ್ಕಿನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೀಗ ಕ್ಯಾರೆಟು, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗೆಡ್ಡೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಚೆನ್ನಾಗಿ ಬೇಯಿಸ್ಕೊಳ್ಳೋ ಅಂಥದ್ದು. ಈಗ ನಾನಿಲ್ಲಿ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ಪೈಸಸ್ ಏನೂ ಹಾಕೋದಿಲ್ಲ. ಬೆಳ್ಳುಳ್ಳಿ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಸೊ ಹಾಗಾಗಿ ಅದೇ ಸಾಕು. ಅವಳು ಖಾರ ಆದರೆ ಒಂಚೂರು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಈಗ ಸ್ವಲ್ಪ ಅರಿಶಿನ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಈಗ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದು ಮುಳುಗುವಷ್ಟು ನೀರು ಹಾಕಬೇಕು. ಇದಾದಮೇಲೆ ನಾನು ವಿಜಿಲ್ ಹೊಡಿಯೋಕ್ಕೆ ಇಡ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಕಳು ಚೆನ್ನಾಗಿ ತಿಂತಾರೆ. ಈಗ ನಾನೊಂದು ಅರ್ಧ ಸ್ಪೂನು ತುಪ್ಪ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ಅದು ರೆಸಿಪಿ. ಸೊ ಹಾಗಾಗಿ ಅವ್ರು ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಈಗ ನಾನು ಇದನ್ನು ಒಂದು ನಾಲ್ಕರಿಂದ ಐದು ವಿಶಿಲ್ ಕೂಗಿಸ್ತೀನಿ.
ನೋಡಿ ಗೈಸ್, ಮೊನ್ನೆ ಹಣ್ಣು ತೊಗೊಂಬಂದಿದ್ವಲ್ಲ, ಈ ಏನು ಸ್ಟಿಕ್ಕರ್ ಹಾಕಿದಾರಲ್ವ, ಅದ್ರ ಕೆಳಗಡೆ ಡ್ಯಾಮೇಜ್ ಆಗಿದೆ.
ಸೊ ಅದಾದಮೇಲೆ ಕೊಡುವಂಥದ್ದು.
ಎಷ್ಟು ಮೋಸ ಅಂತ ಅಂದರೆ ತಿನ್ನೋದ್ರಲ್ಲೂ ಮೋಸನೇ. ಒಟ್ನಲ್ಲಿ ಏನೋ ಒಂದು ವ್ಯಾಪಾರ ಮಾಡಬೇಕು, ಮಕ್ಕಳು ತಿಂತಾರೆ, ವಯಸ್ಸಾದವ್ರು ತಿಂತಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಅವ್ರಿಗೆ ಇರೋದಿಲ್ಲ. ಸೊ ಹಿಂಗೆ ಇದಾದಮೇಲೆ ವಿಶಿಲ್ ಕೂಡ ಆಯಿತು. ಬೆಳಗ್ಗೆ ಚಪಾತಿ ತಿಂತಿದ್ನಲ್ಲ, ಒಂದು ತಿಂದೆ, ಮತ್ತೆ ತಿನ್ನೋದಕ್ಕಾಗಲಿಲ್ಲ, ಹಾಗೆ ಬಿಟ್ಟಿದ್ದೆ. ಸೊ ಈಗ ಫುಲ್ಲು ವಿಶಿಲೆಲ್ಲ ತೆಗ್ದಾದಮೇಲೆ ಈ ಥರ ಬಂದಿತ್ತು. ಮೆತ್ತಗೆ ಆವಾಗ ಬಿಸಿ ಇದ್ದಾಗಲೇ ನಾವು ಮ್ಯಾಶ್ ಮಾಡ್ಕೋಬೇಕು ಅನ್ನನ. ಆವಾಗ ಮೆತ್ತಗಾಗುತ್ತೆ, ಆವಾಗ ಮಕ್ಳಿಗೆ ತಿನ್ಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಇವಾಗ ಪಾಪು ಕೂಡ ಎದ್ದಿದ್ದಾಳೆ, ಅವಳಿಗೆ ಇವಾಗ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಮ್ಯಾಶ್ ಮಾಡಿ ಈಗ ಅವಳಿಗೆ ತಿನ್ನಿಸ್ತೀನಿ. ನೋಡೋಣ ಅವಳು ತಿಂದ್ಬಿಟ್ಟು ಏನು ಹೇಳ್ತಾಳೆ ಅಂತ ನೀವು ನೀವೇ ನೋಡಿ. ಸೊ ನಾನಿಲ್ಲಿ ಮ್ಯಾಶರ್ ತಗೊಂಡು ಮ್ಯಾಶ್ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದರೆ ನೀಟಾಗಿ ಮ್ಯಾಶ್ ಆಗುತ್ತೆ, ನುಣ್ಣಗಾಗುತ್ತೆ. ಸೊ ಹಾಗಾಗಿ ಪಪ್ಪ ಪಪ್ಪ ಹಾಯ್ ಮಾಡು, ಹಾಯ್. ಸೊ ಪಾಪು ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಾವಳೆ. ಸೊ ನಾನಿವಾಗ ಬಿಸಿ ಇತ್ತು ಅಂತ ಮ್ಯಾಶರ್ ತೊಗೊಂಡು ಮ್ಯಾಶ್ ಮಾಡ್ತಿದ್ದೆ. ಈಗ ಕೈಯಲ್ಲೇ ಮ್ಯಾಶ್ ಮಾಡ್ತೀನಿ. ಕೈಯಲ್ಲಷ್ಟು ಮ್ಯಾಶ್ ಮಾಡಿದಷ್ಟು ಬೇರೆ ಇದರಲ್ಲಿ ಮಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಅನಿಸೋದಿಲ್ಲ. ಸೊ ಹಾಗಾಗಿ ನಾನು ಕೈನೇ ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗೆ ಮ್ಯಾಶ್ ಮಾಡಿ, ಸ್ವಲ್ಪ ಬಿಸಿ ಬಿಸಿ ಇತ್ತು, ಸೊ ಹಾಗಾಗಿ ನೋಡಿಕೊಂಡು ಮ್ಯಾಶ್ ಮಾಡ್ಕೋಬೇಕು. ಸೊ ಅವಳಿಗೆ ಈ ಥರ ರೈಸ್ ಅಂದರೆ ತುಂಬ ಇಷ್ಟ, ಕಿಚಡಿ ಆ ಥರ ಎಲ್ಲ. ಮತ್ತು ನೆಕ್ಸ್ಟು ಮುದ್ದೆ ಇಷ್ಟ ಅವಳಿಗೆ. ಇದೆರಡು ಜಾಸ್ತಿ ಇಷ್ಟಪಟ್ಟು ತಿಂತಾಳೆ.
ಚೆನ್ನಾಯ್ತಾ ಪಪ್ಪು? ಚೂಪರ ಚೂಪರ, thank you. ಚೆನ್ನಾಗಾಯ್ತಾ ಪಪ್ಪು? ಚೆನ್ನಾಗೈತೇನೆ ಪಾಪು? ಆಯ್, ಚೆನ್ನಾಯ್ತಾ? ಚೆನ್ನಾಯ್ತಾ? ಚೂಪರ. ನಾನು ತಿನ್ನಿಸ್ತೀನಿ, ನಾನು ತಿನ್ನಿಸ್ತೀನಿ.
I'm sorry sir, sorry, ನನಗೆ ಕ್ಷಮಿಸಿ, ದಯವಿಟ್ಟು ನನ್ನ ಬಿಟ್ಟು ಹೋಗ್ಬೇಡಿ.
ಹೊಟ್ಟೆ ಹಶ್ವಾಗೈತಾ? ಮಮ್ಮ ಬೇಕಾ? ಮಮ್ಮ ಬೇಕಾ? ಏನು ಬೇಕು? ಏನು ಬೇಕು? ಏನು ಬೇಕಪ್ಪ? ಹೆಂಗಪ್ಪ ತೋರ್ಸೋದು ನೀನು? ಜುಟ್ಟು ನೋಡಿ, ಜುಟ್ಟು. ಏನು ಬೇಕಪ್ಪ? ಮಮ್ಮ ಮಮ್ಮ ಬೇಕಾ? ಮಮ್ಮ ಮಮ್ಮ ಬೇಕಾ? ಏನು ಬೇಕು? ಹಾಂ ಹಾಂ, ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು, ಡ್ಯಾನ್ಸ್. ಜಿಗ್ಗಿನ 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 ಜಿಗ್ಗಿ. ಏನು ಬೇಕು? ಏನು ಬೇಕು ನಿನಗೆ? ಮಮ್ಮ ಬೇಕಾ? ಏನು ಬೇಕು? ಊಟ ಬೇಕಾ? ಇಲ್ಲೇ ಇರು, ತರ್ತೀನಿ. ಬಾಯಿ ಕಡೆ, ಬಾಯಿ ಕಡೆ.
ಓಕೆ ಗಾಯ್ಸ್, ಪಾಪುದು ಊಟ ಆಯಿತು. ಅವಳು ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಆಟ ಆಡಿಕೊಂಡ್ಳು. ನಂದು ಊಟ ಆಯಿತು. ಈಗ ಮತ್ತೆ ಹೊಟ್ಟೆ ಹಸಿವು ಅಂತ ಇದ್ಲು. ಸೊ ದಾಳಿಂಬೆ ಇತ್ತು, ಬಿಡಿಸಿಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ಈಗ ಅವಳಿಗೆ ದಾಳಿಂಬೆ ಹಣ್ಣು ಕೊಟ್ಟಿದ್ದೀನಿ ತಿನ್ನೋದಕ್ಕೆ. ಏನಾದರೂ ಒಂದು ಸ್ನ್ಯಾಕ್ಸ್ ಥರ ಫ್ರೂಟ್ಸ್ ಕೊಡ್ತಾ ಇರಬೇಕು. ಅವ್ರ ಅಪ್ಪಾಜಿ ಏನು ಮಾಡ್ತಾರಂದರೆ ಬ್ರೆಡ್ಡು ಮತ್ತು ಫ್ರೂಟ್ ಕೇಕು, ಬಿಸ್ಕೆಟು ಮತ್ತು ಚಿಪ್ಸು ಅಂಥದ್ದೇ ತಗೊಂಬರ್ತಾ ಇರ್ತಾನೆ. ನಾನು ಬೈದ್ಬಿಟ್ಟು ಸ್ಟಾಪ್ ಮಾಡಿಸಿದ್ದೀನಿ. ಸೊ ಈಗ ಹಣ್ಣು ತೊಗೊಂಬಂದಿದ್ರು, ಸರಿ ಅಂದ್ಕೊಂಡು ಬಿಡಿಸಿ ಕೊಟ್ಟಿದ್ದೀನಿ. ಈಗ ಅವಳು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾವಳೆ. ಸೊ ಯಾ, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಬರಲಾ, bye, take care, lots of love, thanks for watching.